ಭೈರಾಪುರ ಮಹಿಳಾ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವಿವಿ ಜಗದೀಶ್ ಅವರು ಕಾಲೇಜಿನ ಅಭಿವೃದ್ಧಿ ಹಾಗೂ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕೆ ಅಹರ್ನಿಶಿ ಕರ್ತವ್ಯ ನಿರ್ವಹಿಸುತ್ತಾ ಬರ್ತಾ ಇದ್ದು, ಸರ್ಕಾರ ದಿಢೀರ್ ವರ್ಗಾವಣೆಗೊಳಿಸಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಇವರ ವರ್ಗಾವಣೆಯನ್ನ ರದ್ದುಗೊಳಿಸಿ ಅವರ ಸೇವೆಯನ್ನ ಇಲ್ಲಿಯೇ ಮುಂದುವರಿಸಿಕೊಡುವಂತೆ ಅಂತಿಮ ವರ್ಷದ ಬಿಎ ವಿದ್ಯಾರ್ಥಿನಿ ಮೇಘನಾ ಹಾಗೂ ಇತರೆ ವಿದ್ಯಾರ್ಥಿನಿಯರು ಮನವಿ ಮಾಡಿದರು. ಟಿ.ನರಸೀಪುರ ಪಟ್ಟಣದ ಭೈರಾಪುರ ಸರ್ಕಾರಿ ಮಹಿಳಾ ಪದವಿ ಕಾಲೇಜಿನ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಇಂದು ನಮ್ಮ ಕಾಲೇಜು ಬಹಳಷ್ಟು ಅಭಿವೃದ್ಧಿಯನ್ನು ಹೊಂದಿದೆ. ಜಗದೀಶ್ ಅವರು ಮೊದಲ ಬಾರಿಗೆ ಪ್ರಾಂಶುಪಾಲರಾಗಿ ಬಂದಾಗ ನೂರ ಐವತ್ತು ವಿದ್ಯಾರ್ಥಿಗಳು ಮಾತ್ರ ದಾಖಲಾಗಿದ್ರು. ಇಂದು ಏಳ್ನೂರು ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆದು ಹಲವಾರು ಕಾಂಬಿನೇಷನ್ಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಉತ್ತಮ ಲೈಬ್ರರಿ ಹೊಂದಿದ್ದು ಹತ್ತಲವಾರು ಅಭಿವೃದ್ಧಿಗಳನ್ನು ಕಾಲೇಜಿಗೆ ತಂದಿದ್ದಾರೆ. ಗ್ರಾಮೀಣ ಭಾಗದಿಂದ ಬರುವ ವಿದ್ಯಾರ್ಥಿನಿಯರಿಗೆ ಮಧ್ಯಾಹ್ನದ ಊಟವನ್ನು ಉಚಿತವಾಗಿ ನೀಡುವ ಮೂಲಕ ಹಸಿವನ್ನು ನೀಗಿಸ್ತಾ ಇದ್ದಾರೆ. ಒಟ್ಟಾರೆ ಕಾಲೇಜಿನ ವಿದ್ಯಾರ್ಥಿನಿಯರ ಉತ್ತಮ ಭವಿಷ್ಯಕ್ಕೆ ಜಗದೀಶ್ ಅವರು ಉತ್ತಮ ವ್ಯಕ್ತಿಯಾಗಿದ್ದು, ಸರ್ಕಾರ ಇವರ ವರ್ಗಾವಣೆಯನ್ನ ರದ್ದುಗೊಳಿಸಿ ನಮ್ಮಂತಹ ಎಷ್ಟೋ ವಿದ್ಯಾರ್ಥಿನಿಯರ ಉತ್ತಮ ಭವಿಷ್ಯಕ್ಕೆ ಮುಂದಾಗಬೇಕು ಅಂತ ಮನವಿ ಮಾಡಿದರು.
ನಮ್ಮ ಕಾಲೇಜು ಇಷ್ಟೊಂದು ಅಭಿವೃದ್ಧಿ ಆಗಿದೆ, ಇಷ್ಟೊಂದೆಲ್ಲ ಚೆನ್ನಾಗಿದೆ ಅಂದರೆ ಅದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ವಿ ವಿ ಜಗದೀಶ್ ಸರ್ ಅವರು ನಮ್ಮ ಕಾಲೇಜಿಗೋಸ್ಕರ ತುಂಬ ಒಳ್ಳೆಯ ರೀತಿಯಾದಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಅದರಲ್ಲಿ ಫಸ್ಟ್ ಅವ್ರು ಕಾಲೇಜಿಗೆ ಬಂದಾಗ ನೂರೈವತ್ತು ಸ್ಟೂಡೆಂಟ್ ಇದ್ದರು, ಸ್ಟ್ರೆಂತ್ ಇದ್ದರು. ಇವಾಗ ನೋಡಬೇಕಾದ್ರೆ ಆರುನೂರೈವತ್ತರಿಂದ ಏಳ್ನೂರು ಜನ ಸ್ಟೂಡೆಂಟ್ ಇದ್ದಾರೆ. ಅವ್ರು ಕಾಲೇಜಿಗೆ ಬಂದಾಗ ಬರೀ ಎರಡೇ ಕಾಂಬಿನೇಷನ್ ಇದ್ದಿದ್ದು, ಬಿ ಎ ಮತ್ತು ಬಿ ಕಾಮ್. ಇವಾಗ ಒಟ್ಟು ಐದು ಕಾಂಬಿನೇಷನ್ನ ಮಾಡವ್ರೆ, B A, B com, B B A, B C A, B S C. ಇದ್ರ ಜೊತೆಗೆ ಅವರು ನಮ್ಮ ಕಾಲೇಜ್ಗೋಸ್ಕರ ಎಲ್ಲ ಕ್ಲಾಸ್ ರೂಮಲ್ಲೂ ಪ್ರಾಜೆಕ್ಟರ್ನ ಅಳವಡಿಸಿದ್ದಾರೆ, ಮಕ್ಳಿಗೇನು ತೊಂದರೆ ಆಗಬಾರ್ದು ಅಂತ. ಇದ್ರ ಜೊತೆಗೆ ನಮ್ಮ ಕಾಲೇಜಲ್ಲಿ ಒಳ್ಳೆಯ ರೀತಿಯಾದಂಥ ಲೈಬ್ರರಿ ಇದೆ. ಇದರಿಂದ ಯಾವುದೇ ರೀತಿಯಾದಂಥ ಪುಸ್ ಪುಸ್ತಕದ ತೊಂದರೆ ಇಲ್ಲ. ಇದ್ರ ಜೊತೆಗೆ ನಮ್ಮ ಕಾಲೇಜಲ್ಲಿ ಮಕ್ಕಳಿಗೆ ಊಟಕ್ಕೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಟೇಬಲ್ ಸಿಸ್ಟಮ್ ಮತ್ತು ಚೇರ್ನ ಅಳವಡಿಸಿದ್ದಾರೆ. ಇದರಿಂದ ಎಲ್ಲ ಮಕ್ಳಿಗೂ ಸಹ ಅನುಕೂಲ ಆಗ್ತಾಯಿದೆ. ಇದ್ರ ಜೊತೆಗೆ ಎಲ್ಲ ಫ್ಲೋರಲ್ಲೂ ಸಹ ಮಕ್ಕಳಿಗೆ ನೀರಿನ ಕೊರತೆ ಆಗಬಾರ್ದು ಅಂದ್ಬಿಟ್ಟು ಡ್ರಿಂಕಿಂಗ್ ವಾಟರ್ನ ಅಳವಡಿಸಿದ್ದಾರೆ. ಇದು ನಮ್ಮ ಕಾಲೇಜನ್ನು ಪ್ರಾಂಶುಪಾಲರು ಮಾಡಿರತಕ್ಕಂಥ ಅಭಿವೃದ್ಧಿಗಳು. ಇದ್ರ ಜೊತೆಗೆ ನಮ್ಮ ಕಾಲೇಜ್ ಇಷ್ಟೊಂದೆಲ್ಲ ಬೆಳೆದಿದೆ, ಇಷ್ಟೆಲ್ಲ ಅಭಿವೃದ್ಧಿ ಆಗಿದೆ ಅಂದರೆ ಅದಕ್ಕೆ ಕಾರಣನೇ ನಮ್ಮ ಕಾಲೇಜಿನ ಪ್ರಾಂಶುಪಾಲರು. ಅವರು ಈ ಕಾಲೇಜನ್ನ ಬಿಟ್ಟು ಹೋದರೆ ಅವ್ರ ಜಾಗಕ್ಕೆ ಬೇರೆಯವ್ರು ಬರ್ತಾರೆ, ಆದರೆ ಅವರು ವಿ ವಿ ಜಗದೀಶ್ ಸರ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಅವರಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಬೇರೆ ಯಾರಿಂದನೂ ಸಾಧ್ಯವಿಲ್ಲ. ಅವರು ನಮ್ಮ ಕಾಲೇಜು ಮಕ್ಕಳು ಚೆನ್ನಾಗಿರ್ಬೇಕು, ಈ ಹಳ್ಳಿ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೊಳ್ಳೆ ಜಾಬ್ಗೆ ಹೋಗಬೇಕು, ಒಳ್ಳೊಳ್ಳೆ ಜಾಬ್ಗೆ ಹೋಗಿ ಒಳ್ಳೊಳ್ಳೆ ಕೆಲಸ ತಗೋಬೇಕು, ಈ ಕಾಲೇಜ್ ಅಭಿವೃದ್ಧಿ ಆಗಬೇಕು ಅನ್ನೋದೇ ಅವ್ರ ಒಂದು ಉದ್ದೇಶ ಆಗಿದೆ. ಹಾಗಾಗಿ ವರ್ಗಾವಣೆ ವಿಚಾರಣೆ ಬಂದಾಗಿಂದ ಎಲ್ಲ ಮಕ್ಕಳಿಗೂ ಆತಂಕ ಉಂಟಾಗಿದೆ. ಅವರು ನಮ್ಮ ಕಾಲೇಜ್ ಬಿಟ್ಟು ಹೋದರೆ ನಮ್ಮ ಏನು ಮಾಡೋದು, ಮುಂದೆ ಹೇಗೆ ಈ ಕಾಲೇಜ್ ಅಂತ. ಈ ಕಾಲೇಜಲ್ಲಿ ಅವ್ರು ಇಶ್ ಇದ್ದರೆ ಅಷ್ಟೇ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಈಗ ಆಗಿರೋ ಅಭಿವೃದ್ಧಿಯಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ನೋಡಬೇಕು ಅಂದರೆ ಅವ್ರು ನಮ್ಮ ಕಾಲೇಜಲ್ಲಿ ಇರಬೇಕು. ಈಗ ಮೊನ್ನೆ ಅಷ್ಟೇ ಕಾಲೇಜಿನ ವಿದ್ಯುತ್ ಏನು ಕೊರತೆ ಆಗಬಾರ್ದು, ಟ್ವೆಂಟಿ ಫೋರ್ ಅವರ್ಸ್ ವಿದ್ಯುತ್ ಇರಬೇಕು ಕಾಲೇಜಲ್ಲಿ ಅಂತ ಮೊನ್ನೆ ಅಷ್ಟೇ ಒಂದು ವಾರದ ಹಿಂದೆ ಸೋಲಾರ್ ಸಿಸ್ಟಮ್ನ ಅಳವಡಿಸವ್ರೆ. ನಮ್ಮ ಕಾಲೇಜಲ್ಲಿ ಕಂಪ್ಯೂಟರ್ ಕಂಪ್ಯೂಟರ್ ಲ್ಯಾಬ್ ಇರಲಿಲ್ಲ. ಇದರಿಂದ ಮಕ್ಕಳೆಲ್ಲ ಕೆಳಗಡೆ ಬಿಲ್ಡಿಂಗ್ ಕೋವಿಡ್ ಕಾಲೇಜ್ಗೆ ಹೋಗ್ತಾಯಿದ್ರು. ಆ ರೀತಿ ಕೊರತೆ ಆಗಬಾರ್ದು ನಮ್ಮ ವಿದ್ಯಾರ್ಥಿಗಳಿಗೆ ಅಂದ್ಬಿಟ್ಟು ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಕಂಪ್ಯೂಟರ್ ಲ್ಯಾಬ್ನ ಅಳವಡಿಸವ್ರೆ. ನಮ್ಮ ಕಾಲೇಜಲ್ಲಿ ಸೌಲಭ್ಯನ ಒದಗಿಸ್ಕೊಟ್ಟಾರೆ. ಇಷ್ಟೆಲ್ಲ ಮಾಡಿಕೊಟ್ಟಾರೆ ಅಂದರೆ ಅವ್ರನ್ನ ಹೇಗೆ ತಾನೇ ನಮ್ಮ ಕಾಲೇಜಿಂದ ಬಿಟ್ಕೊಡೋಕ್ಕೆ ಸಾಧ್ಯ? ಇಂಥ ಒಳ್ಳೆ ಪ್ರಾಂಶುಪಾಲನ ಪಡೆದಿರೋದು ನಮ್ಮ ಕಾಲೇಜ್ನ ಅತ್ಯುತ್ತಮ ಅಂತಲೇ ಹೇಳ್ಬೋದು. ಅವರು ನಮ್ಮ ಕಾಲೇಜ್ ನಾವು ಪಡೆದಿರೋದು ತುಂಬಾ ಅದೃಷ್ಟ ಮಾಡಿದ್ವಿ ಅಂತ ಪ್ರಾಂಶುಪಾಲನ ಪಡೆಯೋದು. ಹಾಗಾಗಿ ಅವ್ರನ್ನ ವರ್ಗಾವಣೆ ವರ್ಗಾವಣೆ ವಿಚಾರಣೆ ಮೊನ್ನೆ ತಾನೇ ಶನಿವಾರ ಸಿದ್ರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವ್ರಿಗೂ ಸಹ ಲಿಖಿತ ರೂಪದಲ್ಲಿ ಪೋಸ್ಟ್ ಮೂಲಕ ಹಂಚಿದ್ದೀವಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರ ವರ್ಗಾವಣೆ ರದ್ದತಿ ವಿಚಾರಣೆ ಕುರಿತು. ಹೀಗಾಗಿ ನಾವು ಈ ಮಾಧ್ಯಮದ ಮುಂದೆ ಕೇಳ್ಕೊಡೋದು ಒಂದೇ, ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ವಿ ವಿ ಜಗದೀಶ್ ಸರ್ ವರ್ಗಾವಣೆಯನ್ನು ರದ್ದತಿಗೊಳಿಸಿ ಇದೇ ಕಾಲೇಜಲ್ಲಿ ಮುಂದುವರಿಬೇಕು ಅಂತ ಅವಕಾಶ ನೀಡಿಕೊಡಿ ಅಂತ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಹಾಗೂ ಯತೀಂದ್ರ ಸಿದ್ದರಾಮಯ್ಯ ಸರ್ ಅವರನ್ನು ಈ ಮಾಧ್ಯಮದ ಮೂಲಕ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.